ಬುಸಬುಸನೆ ಸಿಗರೇಟಿನ ಹೊಗೆ ಬಿಡುತ್ತಾ ಓರೆಗಣ್ಣಿನಲ್ಲಿ ಹೆಂಡತಿಯನ್ನು ನೋಡುತ್ತಾ ಕೇಳಿದ ಭಾಸ್ಕರ, ನೀನವನನ್ನು ಇಷ್ಟಪಡ್ತಾ ಇದ್ಯಾ ಅಲ್ವಾ? ಅಮೃತ ಸಶಬ್ದವಾಗಿ ಕೈಯಲ್ಲಿದ್ದ ಕಾಫಿ ಗುಟುಕರಿಸುತ್ತಾ ಅವನ ಮಾತು ತನಗೆ ಕೇಳಿಸಿಯೇ ಇಲ್ಲವೆಂಬಂತೆ ಕಿಟಕಿಯಿಂದಾಚೆಗೆ ನೋಡ್ತಾ ಇದ್ಲು. ಭಾಸ್ಕರನ ಮುಂದಿದ್ದ ಕಾಫಿ ಆರಿ ಹೋಗಿತ್ತು. ಅವನಿಗೆ ಕುಳಿತಿದ್ದ ಮೆತ್ತನೆಯ ಕುಶನ್ ಸೋಫಾ ಮುಳ್ಳಿನಂತೆ ಅನಿಸಿತು. ನಿನ್ನನ್ನೇ ಕೇಳ್ತಾ ಇರುವುದು, ಸೌರವ್ಗೂ ನಿನಗೂ ಏನ್ ಸಂಬಂಧ? ತೀಕ್ಷ್ಣವಾದ ದೃಷ್ಟಿಯಿಂದ ಅವನತ್ತ ನೋಡುತ್ತಾ, ಗಂಡು ಹೆಣ್ಣಿನ ನಡುವೆ ಕೆಟ್ಟ ಸಂಬಂಧ ಬಿಟ್ಟು ಬೇರೆ ಭಾವನೆಗಳು ಇರಬಾರ್ದು ಅಂತ ಏನಾದರೂ ಅಲಿಖಿತ ಮಾಡಿದ್ದೀರಾ ನೀವು ಗಂಡಸರು ಎಂದೆನ್ನುತ್ತಾ ಉತ್ತರಕ್ಕೂ ಕಾಯದೆ ಒಳಹೊರಟ್ಲು. ಜಗಳ, ವಾದ, ವಿವಾದ ಈಗ ಅವಳಿಗಿಷ್ಟ ಇರಲಿಲ್ಲ. ಅಮೃತ, ಸ್ವಲ್ಪ ನಿಲ್ಲು. ಭಾಸ್ಕರನ ಈ ಪರಿ ಬಿರುನುಡಿ ಕೇಳಿ ಅಚ್ಚರಿಯಿಂದ ಕಣ್ಣರಳಿಸಿದ್ಲು. ಮದುವೆಯಾದ 3 ವರ್ಷದ ತನಕ ಅವಳನ್ನು ಒಂದು ಸಲ ಅಮೃತ ಎಂದು ಹೆಸರಿಡಿದು ಕರೆದಿರಲಿಲ್ಲ. ಬದಲಾಗಿ ಪಾಪು ಇಲ್ಲವೇ ಅಮ್ಮು ಎನ್ನುತ್ತಿದ್ದ. ಅಮೃತ, ನಮ್ಮಿಬ್ಬರ ಸಂಬಂಧ ಹಳಸಿ ತುಂಬಾ ದಿನಗಳಾಯಿತು. ಹಳಸಿದ್ದು ಅನಾರೋಗ್ಯಕ್ಕೆ ದಾರಿ ಮಾಡುತ್ತೆ. ಇಬ್ಬರು ಒಂದು ನಿರ್ಧಾರಕ್ಕೆ ಬರುವ ಸಮಯ ಆಯಿತು ಅನ್ಸುತ್ತೆ ಎಂದು ಸಿಗರೇಟ್ ತುಂಡನ್ನು ಆಶ್ಟ್ರೇಯಲ್ಲಿ ಹಾಕುತ್ತಾ ಹೇಳಿದ. ನಮಗಿಷ್ಟ ಬಂದ ಹಾಗೆ ಮಾಡಿ, ಸೈನ್ ಮಾಡಲು ನಾನು ಕೂಡ ಎಂದೋ ತಯಾರಾಗಿದ್ದೀನಿ ಎಂದವಳೇ ಅವನ ಮುಖದ ಭಾವನೆಗಳನ್ನು ಅವಳು ಅಳೆಯಲು ಹೋಗಲಿಲ್ಲ. ಬದಲಾಗಿ ತನ್ನ ಕಣ್ಣಂಚಿನಲ್ಲಿ 2 ಹನಿ ನೀರು ಕೂಡ ಬರದಿದ್ದಕ್ಕೆ ಆಶ್ಚರ್ಯಪಟ್ಲು. ಮನಸ್ಸು ಕೆಟ್ಟರೆ ವಜ್ರಕ್ಕಿಂತಲೂ ಕಠಿಣವಾಗಿರುತ್ತೆ, ಸೋತರೆ ಬೆಣ್ಣೆಗಿಂತಲೂ ಮೃದುವಾಗುತ್ತದೆ. ರೇಡಿಯೋದಲ್ಲಿ ಚಿಂತನಾ ಕಾರ್ಯಕ್ರಮ ಪ್ರಸಾರವಾಗ್ತಾ ಇತ್ತು. ಇದೆಲ್ಲ ಆಗಿ ಈಗ ಸುಮಾರು 5 ವರ್ಷಗಳಾಗಿಯೇ ಹೋಗಿವೆ. ಇಬ್ಬರು ಈಗ ವಿಚ್ಛೇದಿತರು ಮತ್ತು ಬೇರೆ ಬೇರೆ ಮದುವೆ ಕೂಡ ಆಗಿದ್ದಾರೆ. ಅಮೃತ ಸೌರವ್ಗೆ ಕಾಫಿ ಕೊಡುತ್ತಾ, ಸಂಜೆ ಬೇಗ ಮನೆಗೆ ಬಾ, ಮಕ್ಕಳನ್ನು ಕರೆದುಕೊಂಡು ತಿರುಗಾಡ್ಲಿಕ್ಕೆ ಹೋಗೋಣ ಎಂದವಳ ಕಣ್ಣುಗಳಲ್ಲಿ ಮಿಂಚಿನ ಹೊಳಪಿತ್ತು. ಮುಖದಲ್ಲಿ ತಾಯ್ತನದ ಕಳೆ ತುಂಬಿ ತುಳುಕಾಡುತ್ತಿತ್ತು. ಎಸ್ ಬಾಸ್ ಎನ್ನುತ್ತಾ ಅವಳ ಕೆನ್ನೆಗೆ ಹೂಮತ್ತ ನೆಟ್ಟು ಹೊರಟವನಿಗೆ ಸಂಜಿತ್, ಸುಖಿತ್ ಕೂಡ ಟಾಟಾ ಮಾಡಿದ್ರು. ಅಮೃತ ಈಗ ಅಪ್ಪಟ ಗೃಹಿಣಿ. ಮನೆಯನ್ನು ಅಭಿಮಾನದಿಂದ ಸಿಂಗರಿಸುತ್ತಾಳೆ. ಗಂಡನ ಬೇಕು ಬೇಡಗಳನ್ನು, ಮಕ್ಕಳನ್ನು ಪ್ರೀತಿಯಿಂದ ಗಮನಿಸ್ತಾಳೆ. ಸಂಜೆ ಸೌರವ್ ಬೇಗ ಮನೆಗೆ ಬಂದ. ಎಲ್ಲರೂ ಎಕ್ಸಿಬಿಷನ್ಗೆ ಹೋಗಲು ತಯಾರಾದರು. ಅಲ್ಲಿ ತೂಗು ತೊಟ್ಟಿಲು, ತಿರುಗು ಕುದುರೆ, ಏರುತ್ತಾ ಇಳಿಯುತ್ತಾ ಹೋಗುವ ರೈಲು, ಇನ್ನು ಏನೇನು ಅವನ್ನೆಲ್ಲ ನೋಡುತ್ತಾ ಮಕ್ಕಳ ಕಣ್ಣುಗಳಲ್ಲಿ ಮಿಂಚಿನ ಸಂಚಲನ. ಎಲ್ಲ ಮುಗಿಸಿ ತಿಂಡಿಗಳ ಸ್ಟಾಲ್ನತ್ತ ಬಂದರು. ಪಾನಿಪುರಿ, ಬೇಲ್ಪುರಿ, ತರಹೇವಾರಿ ತಿನಿಸುಗಳು, ಮಿರ್ಚಿ ಬಜ್ಜಿ ಬಾಯಲ್ಲಿ ನೀರುರಿಸುತ್ತಿತ್ತು. ಆರ್ಡರ್ ಮಾಡಿ ನಿಂತ ಸೌರವ್ಗೆ ಹಿಂದಿನಿಂದ ಇಂಪಾದ ಪರಿಚಿತ ಧ್ವನಿ ಕೇಳಿಸಿತು. ತಿರುಗಿ ನೋಡಿದಾಗ ಅದು ನಿಜವೇ ಆಗಿತ್ತು. ಆ ಧ್ವನಿ ಅವನ ಕಾಲೇಜ್ ಮೇಟ್ ದಿಶಾಳದ್ದು. ಅಚ್ಚರಿಯಿಂದ ಪರಸ್ಪರ ಇಬ್ಬರು ಉಭಯ ಕುಶಲೋಪರಿ ಮಾಡಿಕೊಂಡ್ರು. ಸೌರವ್ ಅಮೃತಾಳಿಗೆ ಅವಳನ್ನು ಪರಿಚಯಿಸಿದ. ಇವಳು ನನ್ನ ಕಾಲೇಜ್ ಮೇಟ್ ದಿಶಾ, ನನಗಿಂತಲೂ 2 ವರ್ಷ ಸೀನಿಯರ್, ನನ್ನ ಗುರು, ಮಾರ್ಗದರ್ಶಿ, ಆತ್ಮೀಯ ಗೆಳತಿ, ನನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸಿದ ದೇವತೆ. ಸೌರವ್, ನನ್ನನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಬೇಕು ಅಂದ್ಕೊಂಡಿದ್ದೀಯಾ? ದಿಶಾ ಮುನಿಸು ತೋರಿಸಿದ್ಲು. ಅಮೃತ ಅವಳನ್ನು ಮನೆಗೆ ಆಹ್ವಾನಿಸಿದ್ಲು. ಈಗ ಬೇಡ, ಮತ್ತೊಮ್ಮೆ ಬರುತ್ತೇನೆ ಎಂದ ದಿಶಾ ಅವರ ಮನೆಯ ಅಡ್ರೆಸ್, ಫೋನ್ ನಂಬರ್ ತೆಗೆದುಕೊಂಡು ತನ್ನ ವಿಳಾಸವನ್ನು ಅವರಿಗೆ ನೀಡಿ ಬೀಳ್ಕೊಂಡಳು. ಅಮೃತ ಮತ್ತು ಮಕ್ಕಳು ತಮಗೆ ಬೇಕಾದ ಸಾಮಾನುಗಳನ್ನೆಲ್ಲ ಕೊಂಡರು. ದಿಶಾಳನ್ನು ಕಂಡಾಗಿನಿಂದ ಅಮೃತಾಳ ಮನದಲ್ಲಿ ಏನೋ ತಳಮಳ.
ಸೌರವ್ ತಾನಾಗೆ ಏನೂ ಹೇಳಲಿಲ್ಲ, ಅಥವಾ ಅವಳ ಮನಸ್ಸಿನ ಭಾವನೆಗಳು ಅವನಿಗೆ ಅರ್ಥವಾಗ್ಲಿಲ್ವೇನೋ. ಪಾರ್ಕ್ ಮಾಡಿದ್ದ ಕಾರನ್ನು ತಂದು ಎಲ್ಲರನ್ನೂ ಕೂರಿಸಿಕೊಂಡ ಸೌರವ್ ಸಹಜವಾಗಿ ಹೇಳ್ತೊಡಗಿದ. ಅಮೃತ, ದಿಶಾ ಯಾರು ಗೊತ್ತಾ? ನನ್ನ ಸೀನಿಯರ್. ಕಾಲೇಜಿನ ಚರ್ಚಾ ಸ್ಪರ್ಧೆಯಲ್ಲಿ ಇಬ್ಬರು ಭೇಟಿಯಾದ್ವು. ನಂತರ ನಾವಿಬ್ರು ಒಳ್ಳೆಯ ಸ್ನೇಹಿತರಾದ್ವಿ. ಮಾತು ನಿಲ್ಲಿಸಿ ಅವಳತ್ತ ನೋಡಿದ. ಅವಳು ನಿರ್ಭಾವುಕಳಾಗಿ ರಸ್ತೆಯತ್ತ ನೋಡ್ತಾ ಇದ್ಲು. ಕಾರಿನ ವೇಗ ತುಸು ತಗ್ಗಿಸಿ ಅವಳ ಮುಖದತ್ತ ಕೈಯಾಡಿಸಿ, ನಾನು ಹೇಳ್ತಾ ಇರುವುದು ಕೇಳಿಸ್ತಾ ಇದೆಯಾ ಅಮ್ಮು ಎಂದ. ಅವಳು ತಲೆ ಅಲ್ಲಾಡಿಸುತ್ತಾ ಮುಂದೆ ಹೇಳು ಎಂದ್ಲು. ಕಾರನ್ನು ಬಲಬದಿಗೆ ತಿರುಗಿಸಿ ಮುಂದೆ ಹೋಗುತ್ತಿದ್ದ ವಾಹನಕ್ಕೆ ಹಾರ್ನ್ ಬಾರಿಸಿ ಸೈಡ್ನಲ್ಲಿ ಮುಂದೆ ಸಾಗಿದ ಸೌರವ್, ಮುಂದೆ ಕೆಟ್ಟ ಸ್ನೇಹಿತರ ಸಹವಾಸದಿಂದ ನನಗೆ ಡ್ರಗ್ಸ್ ಸೇವನೆ ಅಭ್ಯಾಸವಾಯಿತು. ಅದು ದಿಶಾಗೆ ಗೊತ್ತಾಗಿ ನನ್ನನ್ನು ಅದರಿಂದ ಮುಕ್ತನನ್ನಾಗಿಸಲು ಬಹಳ ಕಷ್ಟಪಟ್ಟು. ಅವಳ ಪ್ರಯತ್ನದ ಫಲವಾಗಿ ನಾನಿಂದು ಎಲ್ಲ ದುಶ್ಚಟಗಳಿಂದ ದೂರವಾಗಿ ಈ ಹಂತಕ್ಕೆ ಬಂದಿದ್ದೇನೆ. ದಿಶಾಳ ದೂರದ ಸಂಬಂಧಿ ಶಿವಾನಿ ಜೊತೆ ನನ್ನ ಮದುವೆಯೂ ಆಯಿತು. ಆದರೆ ಪ್ರಾಚಿಯ ಹುಟ್ಟಿನ ಜೊತೆಗೆ ಅವಳ ಜೀವನ ಮುಗ್ದು ಹೋಯಿತು. ಮಗುವನ್ನು ನನ್ನಮ್ಮ ಊರಿಗೆ ಕರೆದುಕೊಂಡು ಹೋದರು. ನಾನಿಲ್ಲಿ ದೇವದಾಸಾದೆ. ಪ್ರಾಚಿಯಲ್ಲೇ ಶಾಲೆಗೆ ಹೋಗಲು ಆರಂಭಿಸಿದ್ಲು. ಹಳ್ಳಿಯಲ್ಲಿ ಶಾಲೆ ಸರಿ ಇಲ್ಲ, ಇಲ್ಲೇ ಸೇರಿಸೋಣವೆಂದರೆ ನಾನು ಆಫೀಸ್ಗೆ ಹೋಗೋದು, ಕೆಲಸಗಳ ನಡುವೆ ಮಗು ಒಂಟಿಯಾಗುತ್ತದೆ. ಕಾಯಿಲೆಯ ಅಮ್ಮ ಹಳ್ಳಿ ಬಿಟ್ಟು ಬರಲು ತಯಾರಿರಲಿಲ್ಲ. ಆಮೇಲೆ ನಿನ್ನ ಪರಿಚಯ, ಮದುವೆಯೆಲ್ಲ ಆಗೋಯ್ತು ನೋಡು. ನನಗೆ ಪ್ರಾಚಿಯನ್ನು ಮರೆಯಕ್ಕೆ ಆಗಲ್ಲ ಎಂದನು. ಕಣ್ಣಂಚಿನಲ್ಲಿ ಬಂದ ನೀರನ್ನು ಪ್ರಯತ್ನಪೂರ್ವಕವಾಗಿ ತಡೆದದ್ದನ್ನು ಅವಳು ಗಮನಿಸಿದ್ಲು. ನಾವು ಪ್ರಾಚಿಯನ್ನು ಇಲ್ಲೇ ಕರೆದುಕೊಂಡು ಬರೋಣ ಎಂದು. ಆದರೆ ಅಮ್ಮನಿಗೆ ಅವಳಿಲ್ಲದೆ ಇರಲು ಆಗಲ್ಲ, ಒಂಟಿತನ ಕಾಡುತ್ತಲ್ಲ ಎಂದ. ಮುಂದೆ ಇಬ್ಬರು ಮಾತನಾಡಲಿಲ್ಲ. ದಣಿವೂ ಆಗಿತ್ತು. ಮನೆಗೆ ಹೋಗಿ ಮಲಗಿದ್ರೆ ಸಾಕಾಗಿತ್ತು. ಕಾಯಿಲೆಯ ತೀವ್ರತೆಯಿಂದ ಅಮ್ಮ ತೀರಿಕೊಂಡ ಸುದ್ದಿ ಬಂತು. ಸೌರವ್ ಕುಟುಂಬ ಸಮೇತನಾಗಿ ಊರಿಗೆ ಹೋಗಿ ಅಂತ್ಯಕ್ರಿಯೆಗಳನ್ನು ಮುಗಿಸಿದ. ಸುದ್ದಿ ಗೊತ್ತಾಗಿ ದಿಶಾ ಕೂಡ ಬಂದಿದ್ಲು. ಅಜ್ಜಿಯನ್ನು ಕಳೆದುಕೊಂಡ 3ನೇ ಕ್ಲಾಸಿನ ಪ್ರಾಚಿಗೆ ದುಃಖ ತಡೆಯದೆ ಎಲ್ಲಾದರೂ ಮರೆಯಲ್ಲಿ ನಿಂತು ಒಬ್ಬಳೇ ಅಳುತ್ತಿದ್ಲು. ಅವಳಿಗೆ ಅಪ್ಪನ ಜೊತೆಗೂ ಹೆಚ್ಚು ಸಲುಗೆ ಇರಲಿಲ್ಲ. ಇನ್ನು ಅಮೃತಾಳನ್ನು ಅಮ್ಮ ಎಂದು ಮಾನಸಿಕವಾಗಿ ಒಪ್ಪಿರಲಿಲ್ಲ. ಪ್ರಾಚಿಯ ಸ್ಥಿತಿ, ಅವಳ ದುಃಖ, ಅನ್ಯ ಮನಸ್ಕತೆ ಸೌರವ್ಗೆ ಹಿಮದಂತೆ ಕೊರೆಯತೊಡಗಿತು. ತನ್ನ ಮಗಳನ್ನು ಅಮೃತ ಸ್ವಂತ ಮಗಳಾಗಿ ಕಾಣುತ್ತಾಳ. ಪುಟ್ಟಿಯ ಮನಸ್ಸು ಅಜ್ಜಿಯನ್ನು ಮರೆಯುತ್ತಾ ಮುಂತಾಗಿ ಯೋಚಿಸಿ ತೀವ್ರ ಹಣ್ಣಾದ. ಇದನ್ನು ಅಮೃತ ಕೂಡ ಗಮನಿಸಿದ್ಲು. ಮದುವೆ ಮುಂಚೆಯೇ ಸೌರವ್ಗೆ ಪುಟ್ಟ ಪ್ರಾಚಿ ಎಂಬ ಮಗಳಿರುವುದು ಅಮೃತಾಗೆ ಗೊತ್ತಿತ್ತು. ಅದನ್ನು ಅವನು ಮುಚ್ಚಿಟ್ಟಿರಲಿಲ್ಲ. ಅವಳ ಸೂಕ್ಷ್ಮ ಮನಸ್ಸಿಗೆ ಪ್ರಾಚಿಯನ್ನು ಕಂಡಾಗ ಹಿಂಡಿದಂತಾಗುತ್ತಿತ್ತು. ಇಬ್ಬರು ಆಪ್ತರಾಗಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದುಕೊಳ್ಳುತ್ತಿದ್ಲು. ಸೌರವ್ ದಿಶಾಳನ್ನು ಏನೋ ವಿಷಯ ಹೇಳಲಿಕ್ಕಿದೆ ಬಾ ಎಂದು ಕರೆದುಕೊಂಡು ತೋಟಕ್ಕೆ ಹೋದುದನ್ನು ಗಮನಿಸಿದ ಅಮೃತ ಕುತೂಹಲದಿಂದ ಅವರಿಗೆ ಗೊತ್ತಾಗದಂತೆ ಹಿಂಬಾಲಿಸಿದ್ಲು.
ಮನೆಯಲ್ಲಿ ಸಾಕಷ್ಟು ಬಂಧು ಬಳಗವಿದ್ದರು. ಸೌರವ್ನ ತಂಗಿ ಮತ್ತು ಚಿಕ್ಕಮ್ಮಂದಿರು ಎಲ್ಲವನ್ನು ಸಂಭಾಳಿಸುತ್ತಿದ್ರು. ತೋಟದ ನಡುವೆ ಬದುವಿನ ಮೇಲೆ ನೆಟ್ಟಿರುವ ತೆಂಗಿನ ಮರಗಳ ನಡುವೆ ಕೂತ ಸೌರವ್, ದಿಶಾ, ನನಗೆ ಪ್ರಾಚಿದೆ ಚಿಂತೆ ಕಣೆ ಎಂದ. ಚಿಂತೆ ಯಾಕೋ, ಅವಳನ್ನು ನಿನ್ನ ಜೊತೆ ಸಿಟಿಗೆ ಕರ್ಕೊಂಡು ಹೋಗು ಎಂದಳು ದಿಶಾ. ಆದರೆ ಅಮೃತಾಗೂ ಪ್ರಾಚಿಗೂ ಹೊಂದಾಣಿಕೆ ಆಗ್ಬೇಕಲ್ವಾ? ಏನೋ ಇದು, ಇಷ್ಟು ದಿನ ಇಬ್ರು ದೂರ ಇದ್ರು, ಇಬ್ಬರಿಗೂ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಒಂದೇ ಮನೆಯಲ್ಲಿ ಇದ್ರೆ ಹತ್ರ ಹಾಗೆ ಆಗ್ತಾರೆ ಬಿಡು, ಒಂದು ಪ್ರಯತ್ನ ಮಾಡಿ ನೋಡು ಎಂದು ಮುಂದುವರಿದ ಅವಳು, ಇಲ್ಲಾಂದ್ರೆ ನಾನೊಂದು ಉಪಾಯ ಹೇಳ, ಇದರಿಂದ ನನ್ನ ಸ್ವಾರ್ಥನೂ ಈಡೇರುತ್ತೆ ಎಂದಳು. ಏನು ನಿನ್ ಸ್ವಾರ್ಥನ? ನನಗರ್ಥ ಆಗ್ಲಿಲ್ಲ ಎಂದು ಪ್ರಶ್ನಾರ್ಥಕವಾಗಿ ಅಚ್ಚರಿಯಿಂದ ಅವಳನ್ನು ನೋಡಿದ. ಸೌರವ್, ನಿನ್ನ ಮಗಳನ್ನು ನನಗೆ ದತ್ತು ಕೊಟ್ಟು ಬಿಡು. ಅವಳು ಗದ್ಗದಿತಳಾದ್ಲು. ಅವಳ ಕಣ್ಣಿನಿಂದ ಎರಡು ಹನಿ ಕಣ್ಣೀರು ಅವಳ ಮುಂಗೈ ಮೇಲೆ ಬಿತ್ತು. ಸೌರವ್ ಉದ್ವೇಗದಿಂದ, ನೀನು ಜೋಕ್ ಮಾಡ್ತಾ ಇದೀಯಾ ಅಥವಾ ಈ ರೀತಿ ಸಮಾಧಾನದ ಪರಿಹಾರ ಹೇಳ್ತಾ ಇದೀಯಾ ಅಂತ ಕೇಳ್ದ. ನಾನೊಂದು ಬಂಜರ ಭೂಮಿ ಕಣೋ, ನನಗೆ ಮಕ್ಕಳಾಗಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ನನ್ನ ಗಂಡ ಅದೇ ಕೊರಗಲ್ಲಿ ಕುಡಿಯೋದು ಕಲ್ತಿದ್ದಾರೆ. ಜೀವನ ನರಕಾಗಿದೆ ಸೌರು, ಬಿಕ್ಕಳಿಸಿದ್ಲು ದಿಶಾ. ತನ್ನ ಸಮಸ್ಯೆ ಪರಿಹಾರ ಮಾಡಿಕೊಳ್ಳಲು ಬಂದವನಿಗೆ ಈಗ ಹೊಸ ಸಮಸ್ಯೆ ಉದ್ಭವಿಸಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವನೇ, ದಿಶಾ, ಈ ಬಗ್ಗೆ ತಕ್ಷಣ ನಿರ್ಧಾರಕ್ಕೆ ಬರೋದು ಬೇಡ, ನಿನ್ನ ಗಂಡನ ಜೊತೆ ಮಾತನಾಡು, ಆಮೇಲೆ ಸರಿಯಾಗಿ ವಿಚಾರ ಮಾಡೋಣ ಕಣೆ ಎಂದು ಅವಳತ್ತ ಸಂತಾಪದಿಂದ ನೋಡಿದ. ದಿಶಾಗೆ ತಾಯ್ತನದ ಭಾಗ್ಯ ಇಲ್ಲವೆಂಬುದನ್ನು ನಂಬದವನಂತೆ ಅವಳನ್ನೇ ಎವೆಯಿಕ್ಕದೆ ನೋಡಿದ. ಇಬ್ರು ಮೌನವಾಗಿದ್ದರು. ಹೊತ್ತು ಸರಿತಾ ಇದ್ದಂತೆ ಹೊಟ್ಟೆ ಚುರುಗುಡಲಾರಂಭಿಸಿತು. ಇಬ್ರು ಎದ್ದು ಮೌನವಾಗಿ ಮನೆ ಕಡೆ ಹೊರಟರು. ಮರೆಯಲ್ಲಿ ನಿಂತು ಎಲ್ಲವನ್ನು ಕೇಳಿಸಿಕೊಂಡ ಅಮೃತಾಗೂ ಇದು ಹೊಸ ಸಮಸ್ಯೆಯಾಯಿತು. ಸೌರವ್ ಪ್ರಾಚಿಯನ್ನು ದತ್ತು ಕೊಡ್ತಾನ, ನನ್ನನ್ನು ಒಂದು ಮಾತು ಕೇಳುವುದಿಲ್ವಾ, ನನ್ನ ಅಧಿಕಾರ ಇಷ್ಟೇನಾ? ಮನಸ್ಸು ಪ್ರಶ್ನೆಗಳ ಗೂಡಾಗಿತ್ತು. ಇವಕ್ಕೆಲ್ಲ ಕಾಲವೇ ಉತ್ತರ ಹೇಳುತ್ತದೆ ಎಂದುಕೊಳ್ಳುತ್ತಾ ಅವಳು ಮನೆಯ ಕಡೆ ನಡೆದಳು. ದಿಶಾಳನ್ನು ಪರ್ಸ್ನಲ್ ಆಗಿ ಭೇಟಿಯಾಗಬೇಕೆಂದು ನಿರ್ಧರಿಸಿದ್ಲು. ರಾತ್ರಿ ಊಟ ಆದ್ಮೇಲೆ ಹಿತ್ತಲಲ್ಲಿ ಕೈ ತೊಳೆಯಲು ಬಂದ ದಿಶಾಳನ್ನು ತಡೆದ ಅಮೃತ, ನಿಮ್ಮ ಪರಿಚಯವೇನೋ ಆಯಿತು, ಆದರೆ ನಿಮ್ಮ ಯಜಮಾನರನ್ನು ಎಂದು ಪರಿಚಯ ಮಾಡಿಸ್ತೀರಿ ಸೌರವ್ಗೆ ಎಂದಳು. ಆಯಿತು, ನೀವಿಬ್ಬರು ಒಮ್ಮೆ ನಮ್ಮನೆಗೆ ಬನ್ನಿ ಎಂದ ಧ್ವನಿಯಲ್ಲಿ ಒಂದು ಬಗೆಯ ಹಿಂಜರಿತ ಅಳುಕು ಸ್ಪಷ್ಟವಾಗಿ ಗೋಚರಿಸಿತು ಅಮೃತಾಳಿಗೆ. ಬಹುಶಃ ಗಂಡನ ಕುಡಿತದ ದಿಸೆಯಿಂದ ಇರಬೇಕು. ಆದರೂ ಪಟ್ಟು ಬಿಡದೆ ಮನೆಯ ಅಡ್ರೆಸ್ಸನ್ನು ಮತ್ತೆ ಕೇಳಿ ಮರೆಯದೆ ಬರೆದುಕೊಂಡ್ಳು. ಮೊದಲನೇ ಸಲ ಮರೆತು ಬಿಟ್ಟಂತೆ ಈ ಸಲ ಮರೆಯಬಾರದೆಂಬುದು ಅವಳ ಉದ್ದೇಶವಾಗಿತ್ತು. ನಂತರ ನೆಮ್ಮದಿಯಿಂದ ನಿದ್ರಿಸಿದ್ಲು. ಪ್ರಾಚಿ ಹೊಸ ಅಮ್ಮನೊಂದಿಗೆ ಫ್ರೀಯಾಗಿ ಇರ್ತಾ ಇರಲಿಲ್ಲ. ಅಮೃತಾಗೂ ಅವಳನ್ನು ಗದರಿಸಲು ಒತ್ತಾಯಿಸಲು ಹೆದರಿಕೆಯಿಂದ ಹಿಂಜರಿತಾ ಇದ್ಲು. ಪ್ರಾಚಿ ಸ್ವಲ್ಪ ದಿನ ಸೌರವ್ನೊಂದಿಗೆ ಮಲಗ್ತಾ ಇದ್ಲು. ನಂತರ ಸುಖಿತ್ ಸಂಜಿತ್ರೊಂದಿಗೆ ಸ್ನೇಹ ಬೆಳೆದಂತೆ ಅವರ ಜೊತೆ ಮಲಗಲು ಆರಂಭಿಸಿದ್ಲು. ಸ್ವಲ್ಪ ಸ್ವಲ್ಪವಾಗಿ ಹೊಂದಿಕೊಳ್ಳಲಾರಂಭಿಸಿದ್ಲು. ಈ ನಡುವೆ ಅಮೃತಾಗೆ ದಿಶಾ ನೆನಪಾದ್ಲು. ಒಂದು ಮಧ್ಯಾಹ್ನ ಸೌರವ್ ಆಫೀಸ್ಗೆ ಹೋಗಿದ್ದ. ಪ್ರಾಚಿ ಸುಖಿತ್ ಶಾಲೆಗೆ ಹೋಗಿದ್ರಿಂದ ಅವಳಿಗೆ ಬಿಡುವಿತ್ತು. ಸೌರವ್ಗೂ ಹೇಳದೆ ದಿಶಾಳ ಮನೆಯ ಅಡ್ರೆಸ್ ಹುಡುಕಿಕೊಂಡು ಸಂಜಿತ್ನೊಂದಿಗೆ ಹೊರಟ್ಲು. ಆಟೋ ಹತ್ತಿ ಅವಳ ಮನೆಯ ಬಳಿ ಇಳಿದಳು. ದಿಶಾಗೆ ಮುಂಚಿತವಾಗಿ ತಿಳಿಸಬೇಕಾಗಿತ್ತೇನೋ ಅಂದ್ಕೊಂಡ್ಲು. ತಕ್ಷಣವೇ ತಲೆ ಕೊಡವಿ ಅವಳನ್ನು ಆಶ್ಚರ್ಯಪಡಿಸಿದ್ರಾಯ್ತು ಎಂದುಕೊಳ್ಳುತ್ತಾ ಕಾಲಿಂಗ್ ಬೆಲ್ ಒತ್ತಿದ್ಲು.
ಬಾಗಿಲು ತೆರೆಯಿತು. ಅವಳು ದಿಶಾ ಆಗಿರದೆ ಬೇರೊಬ್ಬ ಹೆಣ್ಣು ಮಗಳು. ಇದು ದಿಶಾ ಅವರ ಮನೆ ತಾನೇ ಎಂದ್ಲು. ಅವಳು ಹೌದು ಎಂದಾಗ ಒಳ ಬಂದ್ಲು. ದಿಶಾಳನ್ನು ಕರೆಯಲು ಆ ಹೆಣ್ಮಗಳು ಒಳ ಹೋದ್ಲು. ಸೋಫಾದ ಮೇಲೆ ಕುಳಿತ ಅಮೃತ ಮನೆಯನ್ನೊಮ್ಮೆ ಅವಲೋಕಿಸಿದಳು. ಬೆಲೆ ಬಾಳುವ ಫರ್ನಿಚರ್, ನೆಲಹಾಸು, ಅಲಂಕಾರಿಕ ವಸ್ತುಗಳು, ಗೋಡೆಯ ಮೇಲಿನ ಅತ್ಯಂತ ಸುಂದರವಾದ ಪೇಂಟಿಂಗ್ಸ್ ಇವೆಲ್ಲ ಶ್ರೀಮಂತಿಕೆಯನ್ನು ಸಾರುತ್ತಿದ್ದವು. ಅವುಗಳಲ್ಲಿ ರಾಜರ ಕಾಲವನ್ನು ಸಾರುವ ಪೇಂಟಿಂಗ್ಸ್ಗಳು ಅವಳನ್ನು ಆಕರ್ಷಿಸಿದ್ವು. ಅವಳಿಗೆ ಎಲ್ಲೋ ಕಳೆದು ಹೋದಂತಾಯಿತು. ಸರ್ಪ್ರೈಸ್ ಆಗಿ ಬಂದ್ರಲ್ಲ, ಒಬ್ಬರೇ ಬಂದ್ರ ಎಂದು ದಿಶಾ ಎಚ್ಚರಿಸುವ ತನಕ ಅಮೃತ ಕಳೆದೇ ಹೋಗಿದ್ಲು. ಹೃದಯದಲ್ಲಿ ಏನೋ ಅವ್ಯಕ್ತ ನೋವು, ವಿಷಾದ ಏನೆಂದು ಗೊತ್ತಾಗ್ತಾ ಇಲ್ಲ. ದಿಶಾ ಸಂಚಿತ್ನನ್ನು ಎತ್ಕೊಂಡ್ಲು. ಅವಳಿಂದ ಪೇನ್ ಬಾಂಬ್ ವಾಸನೆ ಬಂತು. ಸುಮ್ಮನೆ ಭೇಟಿಯಾಗೋಣ ಎಂದು ಬಂದೆ, ಇವತ್ತು ಹೊತ್ತೇ ಹೋಗ್ತಾ ಇರಲಿಲ್ಲ ಎನ್ನುತ್ತಾ ದಿಶಾಳನ್ನೊಮ್ಮೆ ಸೂಕ್ಷ್ಮವಾಗಿ ದಿಟ್ಟಿಸಿದಳು. ಕೂದಲು ಸ್ವಲ್ಪ ಕೆದರಿತ್ತು, ಕಣ್ಣುಗಳು ಕೆಂಪಾಗಿದ್ದವು. ಅವಳಿಗೆ ತಲೆನೋವು ಬಂದಿದ್ದು ಗೊತ್ತಾಯಿತು. ನಿಮ್ಮ ಆರೋಗ್ಯ ಸರಿಯಿಲ್ಲ ಎನಿಸ್ತಾ ಇದೆ, ನಾವು ಈಗ ಬರಬಾರ್ದಿತ್ತೇನೋ, ನಿಮಗೆ ತೊಂದರೆ ಕೊಟ್ಟೆ ಎಂದು ಹಳಹಳಿಸುತ್ತಾ ಹೇಳಿದ್ಲು. ಛೆಛೆ, ಹಾಗೇನಿಲ್ಲ, ನಿಜ ಹೇಳ್ಬೇಕಂದ್ರೆ ನೀವು ಬಂದಿದ್ದು ಒಳ್ಳೇದಾಯಿತು, ನನಗೂ ಬೋರ್ ಆಗ್ತಾ ಇತ್ತು. ಈ ತಲೆನೋವು ನನಗೆ ಸಾಮಾನ್ಯವಾಗಿ ಬರ್ತಾ ಇರ್ತದೆ, ಬಹುಶಃ ಕನ್ನಡಕ ಬಂದಿರಬೇಕು, ಒಂದ್ಸಲ ಚೆಕಪ್ಗೆ ಹೋಗಬೇಕು ಎಂದು ಹೇಳುತ್ತಿರುವಾಗಲೇ ಆ ಹೆಣ್ಣು ಮಗಳು ಟ್ರೇಯಲ್ಲಿ ಟೀ ಮತ್ತು ಬಿಸ್ಕಿಟ್ ತಂದಿಟ್ಲು. ಮಾತನಾಡುತ್ತಾ ಟೈಮ್ ಹೋದದ್ದೇ ಗೊತ್ತಾಗ್ಲಿಲ್ಲ. 5 ಗಂಟೆ ಬೆಲ್ಲಾದಾಗಲೇ ಅಮೃತಾಗೆ ಎಚ್ಚರ. ಓ, ಮಕ್ಕಳು ಬರುವ ಹೊತ್ತಾಯ್ತು, ನಾನು ಹೊರಡ್ತೀನಿ ಎಂದು ದಡಕ್ಕನೆ ಎದ್ದಳು. ಅಷ್ಟರಲ್ಲಿ ಸಂಚಿತ್ ಸ್ಟ್ಯಾಂಡ್ನಲ್ಲಿದ್ದ ಫೋಟೋವನ್ನು ಕೆಳಗೆ ಬೀಳಿಸಿದ. ಅದರ ಗಾಜು ಒಡೆಯಿತು. ಅವನಿಗೆ ಎರಡೇಟು ಕೊಟ್ಟವಳ ಕೈಯಿಂದ ಸಂಚಿತ್ನನ್ನು ಬಿಡಿಸಿದ ದಿಶಾ ಅವಳನ್ನು ಸಮಾಧಾನ ಪಡಿಸಿದ್ಲು. ಪ್ರೇಮ ಒಡೆದಿದೆ, ಮತ್ತೆ ಹಾಕಿಸಿದ್ರಾಯ್ತು, ಮಗುಗೆ ಹೊಡಿಬೇಡಿ ಎಂದಳು ದಿಶಾ. ಹಾಗಾದ್ರೆ ನಾನೇ ಫ್ರೇಮ್ ಹಾಕಿಸಿ ತರುತ್ತೇನೆ, ನೀವು ಇಲ್ಲ ಅನ್ಬೇಡಿ ಎಂದ್ಲು ಅಮೃತ. ಸರಿ, ನಿಮ್ಮಿಷ್ಟ ಎಂದು ನಕ್ಕಳು ದಿಶಾ. ಅವಳ ತಲೆನೋವು ಮಾಯವಾಗಿ ಮನಸ್ಸು ಹಗುರವಾಗಿತ್ತು. ಕೆಳಗೆ ಬಿದ್ದ ಫೋಟೋವನ್ನು ಎತ್ತಿದ ಅಮೃತಾಗೆ ಅದು ಹಾವೇನೋ ಅನ್ನುವಂತೆ ಬೆಚ್ಚಿ ಬಿದ್ಲು. ಆದರೂ ಅದನ್ನು ತೋರಗೋಡದೆ ತಕ್ಷಣ ಸಾವರಿಸಿಕೊಂಡು ಅದನ್ನು ವ್ಯಾನಿಟಿ ಬ್ಯಾಗ್ನಲ್ಲಿ ಹಾಕಿಕೊಂಡು ಗಾಜನ್ನು ಎತ್ತಲು ಹೋದ್ಲು. ದಿಶಾ ಅವಳನ್ನು ತಡೆದು ಅದನ್ನು ಕೆಲಸದವಳು ತೆಗಿತಾಳೆಂದು ಇಬ್ಬರು ಬೀಳ್ಕೊಂಡ್ರು. ಸಂಜೆ ಮನೆಗೆ ಬಂದ ಅಮೃತಾಳಿಗೆ ಮಕ್ಕಳು ಗಂಡನನ್ನು ಸರಿಯಾಗಿ ಗಮನಿಸಲು ಆಗಲಿಲ್ಲ. ಸಂಚಿತ್ನಿಂದ ದಿಶಾಳ ಮನೆಗೆ ಹೋದ ವಿಷಯ ತಿಳಿದುಕೊಂಡ ಸೌರವ್ ಕಕ್ಕುಲತೆಯಿಂದ ಅವಳನ್ನು ಅಪ್ಕೊಂಡು ಕೇಳಿದ, ಯಾಕೆ ಅಮ್ಮು ಒಂಥರ ಇದೆಯಾ? ಇವತ್ತು ಕಾಫಿಗೆ ಸಕ್ಕರೆ ಹಾಕದೆ ಕೊಟ್ಟೆ ನನಗೆ, ಆದರೂ ನಿನ್ನ ಕೈಯಿಂದ ಕೊಟ್ಟಿದ್ದು ಸಿಹಿಯಾಗಿ ಇತ್ತು ಬಿಡು. ನೀನು ಎಲ್ಲೋ ಕಳೆದು ಹೋಗಿದ್ದೀಯಾ ಅನಿಸ್ತಾ ಇದೆ ಕಣೆ, ಏನೇ ವಿಷಯ ನನಗೆ ಹೇಳಲ್ವಾ? ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದ. ಅವಳು ಮಾತನಾಡದೆ ಕಿಟಕಿ ಬಳಿ ನಿಂತಳು. ಸೌರವ್ ಅವಳನ್ನು ಹಿಂದಿನಿಂದ ಬಳಸಿದ. ಅವನಿಂದ ಬಿಡಿಸಿಕೊಂಡ ಅಮೃತ ವ್ಯಾನಿಟಿ ಬ್ಯಾಗ್ ತಂದಳು. ಒಂದು ಫೋಟೋಗೆ ಫ್ರೇಮ್ ಹಾಕಿಸ್ಕೊಡಿ, ನಿಮ್ಮ ಮಗ ಅದನ್ನು ಒಡೆದು ಹಾಕಿದ್ದಾನೆ. ಆಯಿತು, ಯಾವ ಫೋಟೋ ಕೊಡು. ಬ್ಯಾಗ್ನಿಂದ ಒಂದು ಫೋಟೋ ತೆಗೆದುಕೊಟ್ಟು ಗಂಡನ ಮುಖವನ್ನೇ ನೋಡತೊಡಗಿದಳು. ಸೌರವ್ನ ಮುಖಭಾವ ಬದಲಾಯಿತು.
ಅವನು ಆಘಾತಕ್ಕೆ ಒಳಗಾದವನಂತೆ ಅಮೃತಾಳ ಮುಖವನ್ನು ನೋಡಿದ. ಅವಳದ್ದು ಅದೇ ಸ್ಥಿತಿ. ಎಷ್ಟೋ ಹೊತ್ತಿನ ಅಸಹನೀಯ ಮೌನವನ್ನು ಸೌರಭನೇ ಮುರಿದು, ಋಣಾನುಬಂಧ ಅಂದರೆ ಇದೆ, ಹಣೆ ಬರಾನ ಯಾರಿಂದಲೂ ಬದಲಾಯಿಸಲಿಕ್ಕೆ ಆಗಲ್ಲ. ಭಾಸ್ಕರ ದಿಶಾಳ ಗಂಡ ಆಗಬೇಕು ಅಂದ್ರೇನು, ಅವಳ ಹಣೆಯಲ್ಲಿ ಅವನೇ ಗಂಡ ಅಂತ ಬರ್ದಿತ್ತು ಅಂತ ಕಾಣಿಸುತ್ತೆ. ಹಾಗೇ ಆಗಿದೆ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬಿಡು ಎಂದು ಸಮಾಧಾನಿಸಿದರೂ ಅವನ ಮನದಲ್ಲಿ ಅಸಮಾಧಾನ ಹೊಗೆಯಾಡುತ್ತಿತ್ತು. ಅವನು ಹೆಚ್ಚು ಮಾತು ಬೆಳೆಸದೆ ವರಾಂಡಕ್ಕೆ ಹೋಗಿ ಸಿಗರೇಟು ಹೊತ್ತಿಸಿದ. ಅಮೃತ ಟ್ಯಾರಸ್ ಮೇಲೆ ಹೋದ್ಲು. ಅವಳ ಮನದಲ್ಲಿ ತುಂಬಿದ್ದ ಅವ್ಯಕ್ತ ನೋವು ಯಾವುದೆಂದು ಈಗ ಗೊತ್ತಾಯಿತು. ಮನದ ದುಗುಡವೆಲ್ಲ ಕಣ್ಣೀರಾಗಿ ಹರಿಯಿತು. ಈ ಬದಲಾವಣೆಗೆ ಅವಳೇ ಆಶ್ಚರ್ಯಪಟ್ಲು. ಭಾಸ್ಕರ್ನನ್ನು ಬಿಟ್ಟು ಬರುವಾಗ ಒಂದು ಹನಿ ಕಣ್ಣೀರು ಬರದೇ ಇದ್ದದ್ದು ಈಗ ಹೊಳೆಯಾಗಿ ಹರಿಯತೊಡಗಿತು. ಬಹುಶಃ ಮೊದಲ ಪ್ರೇಮ ಮರೆಯಕ್ಕಾಗಲ್ಲ ಎಂದು ಇದಕ್ಕೆ ಹೇಳ್ತಾರೇನೋ. ತಾನು ಮರ್ತಿದ್ದೀನಿ ಎಂದುಕೊಂಡದ್ದು ಸುಪ್ತ ಮನಸ್ಸಿನಲ್ಲಿ ಜಾಗೃತವಾಗಿದೆ ಎಂದುಕೊಂಡ್ಳು. ಭಾಸ್ಕರನ ಮೇಲಿನ ದ್ವೇಷ ಕರಗಿತ್ತು. ಹಾಗೆಯೇ ಅವನನ್ನು ಪ್ರಯತ್ನಪೂರ್ವಕವಾಗಿ ಮರೆತಿದ್ಲು. ಈಗ ಭಾಸ್ಕರನ ಬಗ್ಗೆ ಗೊತ್ತಾಗಿದೆ. ಅವನು ಮದುವೆಯಾಗಿದ್ದಾನೆ. ಅವನ ಹೆಂಡತಿ ದಿಶಾಗೆ ತೊಂದರೆ ಇರುವುದರಿಂದ ಅವನಿಗೆ ಮಕ್ಕಳ ಭಾಗ್ಯವಿಲ್ಲ. ಅವಳಿಗೆ ದುಃಖ ಉಕ್ಕಿ ಬಂತು. ತಕ್ಷಣ ಅವಳಿಗೆ ಸುಖಿತ್, ಸಂಜಿತ್, ಪ್ರಾಚಿ ನೆನಪಿಗೆ ಬಂದರು. ಜೊತೆಗೆ ಅವಳೊಂದು ಗಟ್ಟಿ ನಿರ್ಧಾರಕ್ಕೆ ಬಂದ್ಲು. ಒಂದು ದಿನ ಗಂಡನಲ್ಲಿ ದಿಶಾಗೆ ಭಾಸ್ಕರ್ ಮತ್ತು ಅವಳ ಮಗುವೇ ಬೇಕಂತೆ, ಅದಕ್ಕಾಗಿ ಸಂಬಂಧಿಕರಲ್ಲಿ ಬಾಡಿಗೆ ತಾಯಿಯಾಗಲು ಯಾರಾದರೂ ಸಿದ್ಧವಿದ್ದೀರಾ ಎಂದು ನೋಡಿದ್ಲಂತೆ. ಈ ದೇಶದಲ್ಲಿ ಸಂಬಂಧಿಕರಲ್ಲಿ ಮಗು ಹೆತ್ತು ಕೊಡುವುದು ಸ್ವಲ್ಪ ಕಷ್ಟವೇ ಅಲ್ವಾ? ಇನ್ನೇನು ಅವರು ಹೊರಗೆ ಬಾಡಿಗೆ ತಾಯಿಗಾಗಿ ಹುಡುಕ್ತಾ ಇದ್ದಾರೆ. ನಾನೇ ಯಾಕೆ ಆಗಬಾರ್ದು ಅಂತ ಅನಿಸಿತು. ಇದರಲ್ಲಿ ನನ್ನಲ್ಲಿದ್ದ ಪಾಪ ಪ್ರಜ್ಞೆನೂ ಹೋಗುತ್ತೆ. ಅವಳ ಮಾತನ್ನು ಅರ್ಧದಲ್ಲೇ ತಡೆದ ಸೌರವ್, ಪಾಪ ಪ್ರಜ್ಞೆ? ಹಾಗಾದರೆ ನನ್ನ ಮದುವೆಯಾಗಲು ನೀನು ನಿರಾಕರಿಸಬಹುದಾಗಿತ್ತು. ಅಂತಹ ಬಲವಂತ ನಮ್ಮಿಬ್ಬರ ನಡುವೆ ಏನೂ ಇರಲಿಲ್ಲಲ್ಲ, ವಿಷಾದದಿಂದ ಹೇಳಿದ. ಅವನ ಮನಸ್ಸಿಗೆ ನೋವಾಗಿದೆ ಎಂದರಿತ ಅಮೃತ, ಹಾಗಲ್ಲ, ನನ್ನ ಜೀವನದಲ್ಲಿ ಭಾಸ್ಕರ ಇದ್ದಾಗ ಏನಾಯ್ತೆಂದು ನಿನಗೂ ಗೊತ್ತು. ಇದರಲ್ಲಿ ನೀನು ಪರೋಕ್ಷವಾಗಿ ಕನೆಕ್ಟ್ ಆಗಿದ್ದೀಯ. ಆತ ನನ್ನಿಂದ ಬಯಸಿದ್ದು ಒಂದು ಮಗು ಮಾತ್ರ. ಆದರೆ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಗಳಗಳಿಂದ ನಾನು ಮಗು ಹೆರಲು ಒಪ್ಪಲಿಲ್ಲ. ಅದು ಮುಂದೆ ವಿಕೋಪಕ್ಕೆ ಹೋಗಿ ನಾವಿಬ್ಬರು ಬೇರೆಯಾದ್ವಿ. ತಪ್ಪು ಹೆಚ್ಚಾಗಿ ನನ್ನ ಕಡೆಯೇ ಇದೆ. ಆದ್ದರಿಂದ ಪಾಪ ಪ್ರಜ್ಞೆ ಅಂದಿದ್ದು. ನೀನು ದಯವಿಟ್ಟಿದ್ದನ್ನು ಅಪಾರ್ಥ ಮಾಡ್ಕೋಬೇಡ. ಭಾಸ್ಕರ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಅವಳ ಧ್ವನಿ ಗದ್ಗದಿತವಾಯಿತು. ಸೌರವ್ ಮೆತ್ತಗಾದ. ಮತ್ತವಳೇ ಮುಂದುವರಿದು, ಇದರಿಂದ ದಿಶಾಗೂ ನೆಮ್ಮದಿಯ ಬದುಕು ಸಿಗುತ್ತೆ. ನಿನಗೆ ಇಷ್ಟವಿಲ್ಲದಿದ್ದರೆ ಬೇಡ ಬಿಡು ಎಂದು ಹೇಳುತ್ತಾ ಮುಂದೆ ಹೋದ್ಲು. ಮನಸ್ಸು ಯೋಚಿಸುತ್ತಿತ್ತು, ಋಣ ಪ್ಲಸ್ ಅನುಬಂಧ ಋಣಾನುಬಂಧವಾಗುತ್ತದೆ. ಆದರೆ ಅದು ತನ್ನ ಬದುಕಿನಲ್ಲಿ ಋಣ ಪ್ಲಸ್ ಅನುಬಂಧವಾಗಬೇಕಾಗಿದೆ ಎಂದುಕೊಂಡಳು. ಅವಳನ್ನು ಹಿಂಬಾಲಿಸಿದ ಸೌರವ್, ಹೊರುವವಳು ಹೆರುವವಳು ನೀನು, ನಿನಗೆ ಸಮಸ್ಯೆ ಇಲ್ಲದಿದ್ದರೆ ನಾನ್ಯಾಕೆ ಅಡ್ಡಗಾಲು ಹಾಕಲಿ, ನಿನ್ನಿಷ್ಟ. ಆದರೆ ನೀನು ರಿಸ್ಕ್ ತಗೋತಾ ಇದೀಯಾ ಅಂತ ನನಗೆ ಹೆದರಿಕೆಯಷ್ಟೇ ಎಂದ. ಒಳ್ಳೊಳ್ಳೆ ಡಾಕ್ಟರ್ ಇದ್ದಾರೆ, ಎಷ್ಟೋ ಜನ ಬಾಡಿಗೆ ತಾಯಿಯರಾಗಿಲ್ಲ, ಅವರಿಗೇನಾದರೂ ಆಗಿದೆಯಾ, ಹೆದರಬೇಡ ಎಂದು ಹೇಳಿ, ಹಾಗಾದರೆ ನಾಳೆ ದಿಶಾಗೆ ಬರಲು ಹೇಳು, ಎಲ್ಲಾನು ತಿಳಿಸೋಣ ಎಂದು. ಆದರೆ ಅಮೃತ, ಭಾಸ್ಕರ್ ಇದಕ್ಕೆ ಒಪ್ಪಬೇಕಲ್ಲ, ಸಂಶಯದಿಂದ ಕೇಳಿದ.
ನನ್ನ ಷರತ್ತು ಇರುವುದೇ ಇಲ್ಲಿ. ಯಾವುದೇ ಕಾರಣಕ್ಕೂ ನಾನೇ ಬಾಡಿಗೆ ತಾಯಿ ಎಂಬುದು ಅವನಿಗೆ ತಿಳಿಯಕೂಡದು. ಇದು ನನ್ನ ನಿನ್ನ ಮತ್ತು ದಿಶಾಳ ನಡುವೆ ಮಾತ್ರ ಇರಬೇಕು ಎಂದ್ಲು. ಮರುದಿನ ಬಂದ ದಿಶಾಗೆ ಇವಳ ನಿರ್ಧಾರ ಕೇಳಿ ಕುಣಿಯುವಷ್ಟು ಖುಷಿಯಾಯಿತು. ಅಮೃತಾಳ ಷರತ್ತು ಕೇಳಿ ಅವಳ ಖುಷಿ ಇಮ್ಮಡಿಯಾಗಿತ್ತು. ಅಮೃತಾಳೆ ಭಾಸ್ಕರನ ಮೊದಲ ಹೆಂಡತಿ ಎಂದು ಇಷ್ಟರೊಳಗೆ ಅವಳಿಗೂ ಗೊತ್ತಾಗಿ ಹೋಗಿತ್ತು. ಆದ್ರಿಂದ ಇದರ ಬಗ್ಗೆ ಭಾಸ್ಕರನಿಗೆ ತಿಳಿಯುವುದು ಅವಳಿಗೂ ಬೇಕಾಗಿರಲಿಲ್ಲ. ಇವರಿಬ್ಬರ ಮಧ್ಯೆ ದ್ವೇಷದಿಂದ ಇದು ಸಾಧ್ಯವಾಗದೇ ಹೋದರೆ ಅಥವಾ ಇದರಿಂದ ಮತ್ತೆ ಇವರಿಬ್ಬರ ಮಧ್ಯೆ ಅನುಬಂಧ ಶುರುವಾದರೆ ಅದು ಖಂಡಿತ ದಿಶಾಗೆ ಬೇಡವಾಗಿತ್ತು. ಆದರೆ ಈಗ ಇಂತಹ ಸಂಶಯಗಳಿಗೆಲ್ಲ ಮುಕ್ತಿ ಸಿಕ್ಕಿತ್ತು. ಮೊದಲು ದೊಡ್ಡ ಆಸ್ಪತ್ರೆಗೆ ದಿಶಾ, ಅಮೃತ, ಸೌರವ್ ಹೋದರು. ಡಾಕ್ಟರ್ ಜೊತೆ ಕುಳಿತು ಚರ್ಚಿಸಿದ ಮೇಲೆ ಒಂದು ಶುಭ ಮುಹೂರ್ತದಲ್ಲಿ ದಿಶಾ ಭಾಸ್ಕರ್ನನ್ನು ಕರೆದುಕೊಂಡು ಅಲ್ಲಿಗೆ ಹೋದ್ಲು. ಮೊದಲೇ ನಿರ್ಧರಿಸಿದಂತೆ ಎಲ್ಲ ಪ್ರಕ್ರಿಯೆಗಳು ಆದವು. ಮುಂದೆ ಡಾಕ್ಟರ್ ಹೇಳಿದ ದಿನಗಳಲ್ಲಿ ತಪ್ಪದೆ ಅಮೃತ, ದಿಶಾ ಇಬ್ಬರು ಆಸ್ಪತ್ರೆಗೆ ಹೋಗಿ ಬರ್ತಾ ಇದ್ರು. ಇದೆಲ್ಲ ಆಗಿ 2 ವರ್ಷಗಳಾಯಿತು. ಭಾಸ್ಕರನ ಮನೆಯಲ್ಲೀಗ ಅವಳಿ ಜವಳಿ ಮಕ್ಕಳ ನಗು, ಕೇಕೆ, ಸದ್ದುಗದ್ದಲಗಳು, ಅಜ್ಜ ಅಜ್ಜಿಯರ ಸಂತೋಷ ಸಂಭ್ರಮಗಳು ತುಂಬಿದ್ದವು. ಭಾಸ್ಕರ ಈಗ ಕುಡಿಯುವುದನ್ನು ಬಿಟ್ಟು ಬಿಟ್ಟಿದ್ದ. ಅವನ ಬದುಕಿಗೀಗ ಗುರಿ ಸಿಕ್ಕಿತು. ಸೌರಭನಿಗೆ ಅಮೃತಾಳ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗಿದೆ. ಅಮೃತ ಬಾಡಿಗೆ ತಾಯಿಯಾಗಿ ತನ್ನ ಭಾರ ಇಳಿಸಿಕೊಂಡಿದ್ದಾಳೆ. ಅವನಿಗೆ ಅವಳ ಬಗ್ಗೆ ಹೆಮ್ಮೆ ಇದೆ. ದಿಶಾಳ ಬಾಳು ಸರಿಯಾಗಿದ್ದು ಅವನಿಗೆ ಸಂತೋಷವಾಗಿದೆ. ಈ ಎಲ್ಲದರ ನಡುವೆ ಹಣವನ್ನು ತೆಗೆದುಕೊಳ್ಳದೆ ಈ ಮುದ್ದು ಮಕ್ಕಳಿಗೆ ಬಾಡಿಗೆ ತಾಯಿಯಾದ ನಾವು ಚಿರಋಣಿಯಾಗಿರಬೇಕಾದ ಪುಣ್ಯವಂತೆ ಸದ್ಗುಣ ಸ್ತ್ರೀ ಯಾರು ಎಂಬುದು ಭಾಸ್ಕರನ ಮಟ್ಟಿಗೆ ಗೌಪ್ಯವಾಗಿಯೇ ಉಳಿಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡಿ. ಧನ್ಯವಾದಗಳು.